Hi friends, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಸೊ ತುಂಬ ದಿನ ಆದಮೇಲೆ ಮತ್ತೆ ನಾನು ಈ ಥರ ಫೇಸ್ ಟು ಫೇಸ್ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಅನ್ಕೋತಾ ಇದ್ದೀನಿ. ತುಂಬ ದಿನನೇ ಆಗೋಯಿತು ವಿಡಿಯೋ ಮಾಡದೆ. ಸೊ ಇವತ್ತಿನ ವಿಡಿಯೋದಲ್ಲಿ ತುಂಬ ಜನರಿಗೆ ಒಂದು ಕೆಟ್ಟ ಅಭ್ಯಾಸ ಏನಿರುತ್ತೆ ಅಂದರೆ, ಒಬ್ಬ ವ್ಯಕ್ತಿ ಆಗಿರಲಿ ಅಥವಾ ಮಕ್ಕಳನ್ನೇ ಆಗಿರಲಿ ಇನ್ನೊಬ್ಬರ ಜೊತೆ Compare ಮಾಡಿ ಮಾತಾಡುವಂಥದ್ದು, ಇನ್ನೊಂದು ತಾರತಮ್ಯ ಮಾಡುವಂಥದ್ದು, ಇದು ಇದು ಸಾಕಷ್ಟು ಜನರಿಗಿರುತ್ತೆ. ಇದು ಯಾಕೆ ಇರುತ್ತೆ ಅನ್ನೋದು ಗೊತ್ತಿಲ್ಲ. ಸೊ ಇದ್ರ ಬಗ್ಗೆ ಮಾತಾಡೋಣ. ಅದ್ರ ಜೊತೆಗೆ ಎಕ್ಸಾಮ್ಸ್ಗೆ ಇನ್ನೇನು ಎಕ್ಸಾಮ್ಸ್ ಬರ್ತಾ ಇದೆ, ಕೆಲವ್ರದ್ದು ಎಕ್ಸಾಮ್ಸ್ ಮುಗ್ದು ಹೋಗಿದೆ. ಸೊ ಮಕ್ಕಳಿಗೆ ನಾವು ಹೇಗೆ ಅವರನ್ನು ಬೆಳೆಸಬೇಕು, ಹೇಗೆ ಅವ್ರನ್ನ ಓದಿಸ್ಬೇಕು, ಇದ್ರ ಬಗ್ಗೆ ಸ್ವಲ್ಪ ಟಿಪ್ಸ್ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸೊಬ್ಬರಾಗಿದ್ದರೆ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಕೊನೆ ತನಕ ನೋಡಿ ಅಂತ ಕೇಳ್ಕೊತೀನಿ. ಸೊ ಇವತ್ತು ಬಂದು ನಾನು ಅದೇ ಹೇಳಿದ ಹಾಗೆ ಒಬ್ಬ ವ್ಯಕ್ತಿಯನ್ನೇ ಆಗಿರ್ಬೋದು ಅಥವಾ ಮಕ್ಕಳನ್ನೇ ಆಗಿರ್ಬೋದು, ಇನ್ನೊಬ್ಬರ ಜೊತೆ Compare ಮಾಡಿ ಮಾತಾಡುವಂಥದ್ದು ಸಾಕಷ್ಟು ಜನರಿಗಿರುತ್ತೆ. ಸೊ ದಯವಿಟ್ಟು ಆ ಥರ ಮಾಡೋದಕ್ಕೆ ಹೋಗಬೇಡಿ. ಮಕ್ಕಳನ್ನ ನೀವೇನಾದರೂ ಇನ್ನೊಬ್ಬರ ಜೊತೆ Compare ಮಾಡಿ ಮಾತಾಡ್ತಾ ಇದ್ದೀರಾ ಅಂದ್ರಾಗ ಆ ಮಕ್ಕಳ ಮನಸ್ಸಿಗೆ ಹೇಗೆ ಆಗಬೇಡ ಅಂತ ನೀವು ಯೋಚನೆ ಮಾಡಿ. ಸಪೋಸ್ ಇವಾಗ ನಿಮ್ಮನ್ನೇ ನೀವು ತಗೊಳ್ಳಿ, ನಿಮ್ಮನ್ನೇ ನೀವು ಇನ್ನೊಬ್ಬರ ಜೊತೆ Compare ಮಾಡಿ ನಿಮ್ಮ ಯಾರೇ ಆಗಿರ್ಬೋದು, ಸಂಬಂಧಿಕರಾಗಿರ್ಬೋದು, ಮಾತಾಡಿದಾಗ ಹೇಗಾಗುತ್ತೆ ಅನ್ನೋದನ್ನು ನೀವು ಕಲ್ಪನೆ ಮಾಡ್ಕೊಳ್ಳಿ. ಸೊ ಅದೇ ರೀತಿ ಮಕ್ಕಳ ಮನಸ್ಸು ಕೂಡ ಯಾವತ್ತು ಎಕ್ಸಾಮ್ ವಿಷಯದಾಗಿ ಆ ವಿಷಯದಲ್ಲಾಗಿರ್ಬೋದು ಅಥವಾ ಏನೇ ಆಗಿರ್ಬೋದು, ಅದರಲ್ಲಿ ಅಷ್ಟು ಚೆನ್ನಾಗಿ ಮಾರ್ಕ್ಸ್ ತೆಗಿತಾ ಇದ್ದಾನೆ, ಅಷ್ಟು ಚೆನ್ನಾಗಿ ಮಾತಾಡ್ತಾನೆ, ಅಷ್ಟು ಚೆನ್ನಾಗಿ ಕಲಿತಾ ಇದ್ದಾನೆ, ನೀನು ಯಾಕೆ ಕಲ್ತಿಲ್ಲ, ಈ ಥರ ಮಕ್ಕಳನ್ನ ಯಾವತ್ತೂ ಕೂಡ Compare ಮಾಡೋದಕ್ಕೆ ಹೋಗಬೇಡಿ. ಕಂಪ್ಯಾರಿಸನ್ ಮಾಡೋದೇ ಬೇಡ. ಯಾಕಂದರೆ ಎಲ್ಲ ಇವಾಗೊಂದು ಐದು ಬೆರಳಿದೆ, ಐದು ಬೆರಳು ಒಂದೇ ರೀತಿ ಇಲ್ಲ. ಸೊ ಐದು ಬೆರಳು ಐದು ಥರ ಇದೆ. ಸೊ ಎಲ್ಲ ಮಕ್ಕಳು ಒಂದೇ ರೀತಿ ಈಕ್ವಲ್ ಆಗಿರಬೇಕು ಅಂದರೆ ಅದು ಸಾಧ್ಯನೇ ಇಲ್ಲ. ಅವರವರ ತಕ್ಕ ಅವರವರ ಮಟ್ಟಿಗೆ ಇವಾಗ ಎಲ್ರಿಗೂ ಕೂಡ ಅಷ್ಟೇ ಒಂದು ಕೆಪಾಸಿಟಿ ಅನ್ನುವಂಥದ್ದು ಇರುತ್ತೆ. ಮಕ್ಕಳಿಗೆ ಆಗಿರ್ಬೋದು ಅಥವಾ ನಮಗೆ ಆಗಿರ್ಬೋದು. ಒಬ್ಬ ವ್ಯಕ್ತಿ ಹಂಡ್ರೆಡ್ ಹಂಡ್ರೆಡ್ಗೆ ಹಂಡ್ರೆಡ್ ಮಾರ್ಕ್ಸ್ ತೆಗಿತಾ ಇದ್ದಾನೆ ಅಂದರೆ ಹೌದು ಅವನ ಕೇಪೇಬಲ್ ಅಥವಾ ಕೆಪಾ ಕೆಪಾಸಿಟಿ ಒಂದು ಅಷ್ಟೇ ಎಲ್ಲರೂ ತೆಗಿಬೇಕು ಅನ್ನುವಂಥದ್ದು ನಮ್ಮ ದಡ್ಡತನ ಅದು, ಅದಕ್ಕೋಸ್ಕರ ಹೇಳುವಂಥದ್ದು. ಅಥವಾ ಇನ್ನೊಂದು ಏನೇ ಆಗಿರ್ಬೋದು, ಬಟ್ಟೆ ವಿಚಾರದಲ್ಲಾಗಿರ್ಬೋದು, ಎಲ್ಲ ವಿಚಾರಗಳಲ್ಲೂ ಕೂಡ ಅಷ್ಟೇ ಮಕ್ಕಳನ್ನ ಯಾವತ್ತೂ ಕೂಡ ನೋಯಿಸೋದಕ್ಕೆ ಹೋಗಬೇಡಿ. ಮಕ್ಕಳೇ ಆಗಿರ್ಬೋದು, ವ್ಯಕ್ತಿ ಆಗಿರ್ಬೋದು. ಆಮೇಲೆ ಕೆಲವರಿಗೆ ಜಾಸ್ತಿ ಅಭ್ಯಾಸ ಇರುತ್ತೆ, ಓ ನೀನು ತುಂಬ ದಪ್ಪ ಇದೆಯಾ, ನೀನು ತುಂಬ ದಪ್ಪ ಇದೆಯಾ, ಎಷ್ಟು ಸೇರು, ಎಷ್ಟು ಅಕ್ಕಿ, ಎಷ್ಟು ಕೆ ಜಿ ಅಕ್ಕಿ ಊಟ ಮಾಡ್ತೀಯಾ, ಅದು ಹೇಳುವಂಥದ್ದು ನನಗೂ ಕೂಡ ಹೇಳಿದ್ದಾರೆ. ಸೊ ತುಂಬ ಜನ ನನಗೂ ಕೂಡ ಹೇಳಿದ್ದಾರೆ, ಸೊ ತುಂಬ ವೆಯ್ಟ್ ಇದೆಯಾ. ಹೌದು, ಹೇಳೋದು ಕರೆಕ್ಟ್. ಹೇಳೋದನ್ನು ಹೇಳೋ ರೀತಿ ಹೇಳಿದ್ರೆ ನಿಜವಾಗ್ಲೂ ನಾವು ಅದನ್ನು ಆಕ್ಸೆಪ್ಟ್ ಮಾಡ್ಕೋತೀವಿ. ಹಾಸ್ಯ ಹಾಸ್ಯ ಆ ಥರ ಮಾಡಿಕೊಂಡು ಹಾಸ್ಯಾಸ್ಪದವಾಗಿ ಹೇಳಿದ್ರೆ ಅದನ್ನು ಯಾರೂ ಕೂಡ ಆಕ್ಸೆಪ್ಟ್ ಮಾಡ್ಕೊಳ್ಳೋಲ್ಲ, ನಿಜವಾಗ್ಲೂ ಸಿಟ್ಟೇ ಬರುತ್ತೆ. ಇವಾಗ ನೀವು ವೇ ದಪ್ಪ ಇದ್ದೀರಾ ಅಥವಾ ಸಣ್ಣ ಇದ್ದೀರಾ, ತೀರಾ ಸಣ್ಣ ಇದ್ದೀರಾ, ಅಯ್ಯೋ ಗಾಳಿಯಲ್ಲಿ ಹಾರಾಡ್ಕೊಂಡು ಹೋಗ್ತೀರಾ, ಈ ಥರ ಹೇಳಿದ್ರೆ ಅವ್ರಿಗೊಂಥರ ಮುಜುಗರ ಅನಿಸುತ್ತೆ. ಬಟ್ ದಪ್ಪ ಇರೋರಿಗೆ ಅಯ್ಯೋ ನೀನು ತುಂಬ ದಪ್ಪ ಇದೀಯ, ಎಷ್ಟು ತಿಂತೀಯ, ನಿನಗೆ ಕೂತ್ಕೊಳ್ಳೋದು ತಿನ್ನೋದು ಮಲ್ಗೋದು ಇಷ್ಟೇ ಕೆಲಸ ಅಂದರೆ ನಿಜವಾಗ್ಲೂ ಸಿಟ್ಟು ಬರಲ್ವಾ? ಪ್ರತಿಯೊಬ್ಬರಿಗೂ ಕೂಡ ಅಷ್ಟು ದಪ್ಪ ಇರೋರು ತಿನ್ಕೊಂಡು ಮಲ್ಕೊಳ್ಳೋದಲ್ಲ, ಅವರು ಕೆಲಸ ಮಾಡ್ತಾರೆ, ಪ್ರತಿಯೊಂದನ್ನು ಮಾಡ್ತಾರೆ. ಸೊ ಆದರೆ ಅವ್ರಿಗೆ ಆರೋಗ್ಯಕ್ಕೆ ಸಂಬಂಧಪಟ್ಟಿರುವಂತಹ ಸಮಸ್ಯೆಗಳು ಯಾವುದಾದ್ರೂ ಒಂದು ಇರ್ಬೋದು, ಬಟ್ ನಮಗೆ ಅದು ಗೊತ್ತಿರೋದಿಲ್ಲ. ನಾವೇನು ಮಾಡ್ತೀವಿ, ಆ ಪಕ್ಕದ ಮನೆಯವರು ಅಷ್ಟು ಸಣ್ಣ ಇದ್ದಾರೆ, ನೀವೇನು ಇಷ್ಟು ದಪ್ಪ ಇದೆಯಾ ಅಂತ ಕಂಪ್ಯಾರಿಸನ್ ಮಾಡಿ ಮಾತಾಡ್ತೀವಿ. ಅದನ್ನು ನೀವು ಫಸ್ಟ್ ನಿಲ್ಲಿಸಿ. ನಮ್ಮ ಮನೆಯಲ್ಲೇ ಸಾವಿರಾರು ಪ್ರಾಬ್ಲಮ್ಸನ್ನು ಇಟ್ಕೊಂಡು ಇನ್ನೊಬ್ಬರ ಬಗ್ಗೆ ನಾವು ಕೆಟ್ಟದಾಗಿ ಕಮೆಂಟ್ ಮಾಡೋದಕ್ಕಿಂತ ಮುಂಚೆ ನಾವು ಯೋಚನೆ ಮಾಡಬೇಕಾಗತ್ತೆ. ಯಾಕಂದರೆ ಇವತ್ತು ನಾವು ನಗಬಹುದು, ಆ ಹಾಸ್ಯ ಮಾಡ್ಬೋದು, ಇನ್ನೊಬ್ಬರ ಬಗ್ಗೆ ನಾವು ನೋಡಿ ಆಗಿರ್ಬೋದು ಅಥವಾ ಏನಾದರೂ ಹಾಸ್ಯ ಮಾಡಿದ್ರೆ ನಾಳೆ ಅದು ನಮ್ಮ ಮನೆಯಲ್ಲೇ ಆಗತ್ತೆ. ಬೇಕಾದರೆ ಬರೆದಿಟ್ಕೊಳ್ಳಿ. ಯಾವುದೇ ವಿಚಾರ ಆಗಿರಬಹುದು, ಕಷ್ಟ ದೇವರು ಕಷ್ಟ ಕೊಡ್ತಾ ಇದ್ದಾನೆ ಕಷ್ಟ ಕೊಡ್ತಾ ಇದ್ದಾನೆ ಅಂತ ನಾವು ಕೊರಗೋದಕ್ಕಿಂತ ಬದಲು ಮುಂದೆ ಒಂದು ದಿನ ದೇವರು ಸುಖ ಕೊಡ್ತಾನೆ ಅನ್ನೋದಕ್ಕೆ ಖುಷಿ ಪಡಬೇಕು. ಯಾವಾಗಾದ್ರೂ ಕೊಡ್ತಾನೆ ಅಂತ. ಯಾವಾಗಲೂ ನೋಡಿ, ಯಾರು ಕೂಡ ಅಷ್ಟೇ, ಯಾವತ್ತು ಸಾಯೋ ತನಕ ಯಾರು ಖುಷಿಯಾಗಿ ಇರೋದೇ ಇಲ್ಲ. ಅವ್ರ ಲೈಫಲ್ಲೂ ಕಷ್ಟಗಳು ಎಲ್ಲಾನು ಕೂಡ ಬಂದಿರುತ್ತೆ, ಎಲ್ಲಾನು ಕೂಡ ಅವರು ಕೂಡ ನೋಡಿರ್ತಾರೆ. ಸೊ ಹಾಗಾಗಿ ಹೇಳುವಂಥದ್ದು, Compare ಮಾಡಿ ಇನ್ನೊಬ್ರಿಗೆ ಮಾತಾಡಬೇಡಿ. ಯಾವುದೇ ವಿಚಾರ ಆಗಿರ್ಬೋದು ಮಾತಾಡಬೇಡಿ. ಹಣದ ವಿಚಾರ ಕೂಡ ಆಗಿರ್ಬೋದು. ತುಂಬ ಜನರಿಗೆ ಅದು ಅಭ್ಯಾಸ ಇದೆ, ಅವ್ರ ಮನೇಲಿ ಸೋಫಾ ಇದೆ, ನಮ್ಮ ಮನೇಲಿ ಸೋಫಾ ಇಲ್ಲ, ಅವ್ರ ಮನೇಲಿ ಅದು ತೊಗೊಂಡ್ರು ನನ್ನ ಮನೇಲಿ ಇದಿಲ್ಲ, ನನ್ನ ಅವನು ಅಷ್ಟು ಸಾವಿರ ಕೊಟ್ಟು ಸ್ಯಾರಿ ತೊಗೊಂಡ, ನನ್ನ ಹತ್ರ ಇಷ್ಟೇ ಐನೂರು ರೂಪಾಯಿ ಸೀರೆ ಇರೋದು, ಅವನ ಹತ್ರ ಐವತ್ತು ಐವತ್ತು ಸಾವಿರ ಸೀರೆ ಇದೆ. It's okay. ಐವ ಐನೂರು ರೂಪಾಯಿ ಸೀರೆ ಆದರೂ ಉಡೋದೇ, ಐವತ್ತು ಸಾವಿರ ರೂಪಾಯಿದೇನಾದರೂ ಉಡೋದೇನೋ ಉಟ್ಕೊಂಡು ಅಥವಾ ಅದನ್ನು ಚಿನ್ನದ ಪೆಟ್ಟಿಗೆ ಒಳಗಡೆ ಯಾವುದನ್ನು ಇಟ್ಕೊಳ್ಳೋದಕ್ಕಿಲ್ಲ ಅಲ್ವಾ? ಸೊ ಹಾಗಾಗಿ ನಮ್ಮ ಹತ್ರ ಎಷ್ಟು ಇದೆ, ನಮ್ಮ ಹತ್ರ ಎಷ್ಟು ಸಾಧ್ಯ ಇದೆ, ನಮ್ಮ ಹತ್ರ ಎಷ್ಟಿದೆ ಅಷ್ಟರಲ್ಲಿ ಖುಷಿ ಪಡೋಣ. ಇನ್ನೊಬ್ರಿಗೆ ಯಾವತ್ತೂ ಕೂಡ ಅಷ್ಟೇ ಆಸೆ ಪಟ್ಟರೆ ಅದು ಕೆಲವರಿಗೆ ದಕ್ಕಬಹುದು, ಆದರೆ ಆಸೆ ಆಸೆ ಪಡ್ತಾನೇ ಇರಬೇಕಷ್ಟೇ. ಸೊ ಅದಕ್ಕೋಸ್ಕರ ಹೇಳುವಂಥದ್ದು, ನಮ್ಮ ಹತ್ರ ಎಷ್ಟು ಇದೆ, ನಮ್ಮ ಹತ್ರ ನಮ್ಗೆ ಎಷ್ಟು ಸಾಧ್ಯನೋ ಇರೋದ್ರಲ್ಲಿ ಖುಷಿ ಪಡಬೇಕು. ಅವ್ರು ತಗೊಂಡ ಇವ್ನು ತಗೊಂಡ ಅಂತ ಸುಮ್ಮನೆ ಕೊರಗೋದಕ್ಕಿಂತ ಬದಲು ನನ್ನ ಹತ್ರ ಎಷ್ಟಿದೆ, ನನ್ನ ಹತ್ರ ಹತ್ತು ರೂಪಾಯಿ ಇದೆ, ಹತ್ತು ರೂಪಾಯಲ್ಲಿ ಏನೆಲ್ಲ ಬರುತ್ತೆ ನಾನು ಅದನ್ನು ತಗೊಂಡು ಖುಷಿಯಾಗಿರ್ತೀನಿ. ಹತ್ತು ರೂಪಾಯಿ ಯಾವತ್ತೂ ಅಷ್ಟೇ ನೋಡಿ, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಆಗಿರ್ಬೋದು, ಅವನ ಹತ್ರ ದುಡ್ಡೇ ಇಲ್ಲದೆ ಇರ್ಬೋದು, ಬಟ್ ಅವನ ಹತ್ರ ಪ್ರೀತಿಗೆ ಏನು ಕೊರತೆನೇ ಇರೋದಿಲ್ಲ. ನೀವು ಬೇಕಾದರೆ ಅಬ್ಸರ್ವ್ ಮಾಡಿ ನೋಡಿ, ಒಬ್ಬ ಬಡವನ ಹತ್ರ ದುಡ್ಡಿಲ್ಲದೆ ಇರಬಹುದು, ಆದರೆ ಗಂಜಿಗೆ ಪ್ರಾಬ್ಲಮ್ ಇರೋದಿಲ್ಲ, ಆಮೇಲೆ ಆ ಖುಷಿ, ನೆಮ್ಮದಿ, ನಿದ್ದೆಗೆ ಏನು ಸಮಸ್ಯೆ ಇರೋದಿಲ್ಲ. ಶ್ರೀಮಂತ ವ್ಯಕ್ತಿಗೆ ನಿದ್ದೆ ಯಾವತ್ತೂ ಕೂಡ ಅಷ್ಟೇ ನೋಡಿ, ಜಾಸ್ತಿ ದುಡ್ಡಿದ್ದವ್ರಿಗೆ ಯೋಚನೆ ಆಗ್ತಾ ಇರುತ್ತೆ, ಎಲ್ಲಿ ನನ್ನ ದುಡ್ಡು ಕಳೆದು ಹೋಗುತ್ತೋ, ಎಲ್ಲಿ ಏನೋ ಸಮಸ್ಯೆ ಬರುತ್ತೋ ಅನ್ನುವಂತಹ ಸಮಸ್ಯೆ ಆಗುತ್ತೆ. ಈ ಥರ ಯೋಚನೆಗಳು ಬಂದೇ ಬರುತ್ತೆ, ನೀವು ಬೇಕಾದರೆ ಅಬ್ಸರ್ವ್ ಮಾಡಿ ನೋಡಿ. ಅದಕ್ಕೆ ಹೇಳುವಂಥದ್ದು, ಹಾಸಿಗೆ ಇದ್ದಷ್ಟೇ ಕಾಲು ಚಾಚಬೇಕು. ಇನ್ನು ಇನ್ನು ಇನ್ನೊಂದು ಏನಪ್ಪ ಅಂದರೆ, ಎಕ್ಸಾಮ್ ವಿಚಾರ ಬರೋದಾದರೆ, ಎಕ್ಸಾಮ್ಗಳು ಕೂಡ ಅಷ್ಟೇ, ಮಕ್ಕಳನ್ನ ಆದಷ್ಟು ಫೋರ್ಸ್ ಮಾಡೋದಕ್ಕೆ ಹೋಗಬೇಡಿ. ಎಷ್ಟು ಸಾಧ್ಯನೋ ಅವ್ರ ಕೈಯಲ್ಲಿ ಓದೋದಕ್ಕೆ, ಅವ್ರ ವಯಸ್ಸಿಗೆ ಎಷ್ಟು ಸಾಧ್ಯನೋ ಅಷ್ಟನ್ನು ಮಕ್ಕಳಿಗೆ ಓದಿಸಿ. ಯಾಕಂದರೆ ನಾನು ಕೂಡ ನಾನು ಓದೋ ಟೈಮಲ್ಲೂ ಕೂಡ ಅಷ್ಟೇ ಇಷ್ಟೆಲ್ಲ ಓದೋದಕ್ಕಿರಲಿಲ್ಲ. ಮಕ್ಕಳ ಒಂದು ವಯಸ್ಸಿಗೆ ಆ ಮಕ್ಕಳ ಒಂದು ನಿಜವಾಗ್ಲೂ ಬೇಜಾರಾಗುತ್ತೆ. ಇವಾಗ ನನ್ನ ಮಗಳು ಕೂಡ ಅಷ್ಟೇ, ಸೊ ಇದನ್ನೆಲ್ಲ ನೋಡ್ತಾ ಇದ್ರೆ ಪಾಪ ಅವರ ವಯಸ್ಸು ಮೀರಿ ಕಲಿತಾ ಇದ್ದಾರೆ ಅಂತ. ಇವಾಗಿನ ಶಿಕ್ಷಣ ವ್ಯವಸ್ಥೆ ತುಂಬ ಬದಲಾಗಿ ಹೋಗಿದೆ. ಎಸ್ ಎಸ್ ಎಲ್ ಸಿಯಲ್ಲಿ ಇದ್ದಂಥ ಆ ಒಂದು ಪ್ಯಾಟರ್ನ್ಸ್ಗಳು ಇವಾಗ ಚಿಕ್ಕ ಚಿಕ್ಕ ಮಕ್ಕಳಿಗೆ ಬರ್ತಾ ಇದೆ. ನಾವು ಅದಕ್ಕೆ ಖುಷಿ ಪಡಬೇಕು. ಅದು ಬಿಟ್ಟು ಅಷ್ಟು ಓದ್ತಾ ಇಲ್ಲ, ಇಷ್ಟು ಓದ್ತಾ ಇಲ್ಲ, ಅಷ್ಟು ಮಾರ್ಕ್ಸ್ ತಗೋತಾ ಇಲ್ಲ ಅಂತ ಸುಮ್ಮನೆ ಮಕ್ಕಳ ಮೇಲೆ ದಬ್ಬಾಳಿಕೆ ನಡೆಸೋದಕ್ಕಿಂತ ಮೊದಲು ನಾವು ಯೋಚನೆ ಮಾಡಬೇಕು, ನಾವು ಹೇಗೆ ಬಂದಿದ್ದೀವಿ, ನಾವು ಯಾವ ಯಾವ ಥರ ಮಾರ್ಕ್ಸ್ನ ತಗೊಂಬಂದಿದ್ದೀವಿ, ನಮ್ಗೆ ಯಾರು ಓದಿಸ್ತಾ ಇದ್ರು, ಇದನ್ನೆಲ್ಲ ಯೋಚನೆ ಮಾಡಿ ಮತ್ತೆ ನಿರ್ಧಾರವನ್ನು ತಗೋಬೇಕಾಗತ್ತೆ. ದಯವಿಟ್ಟು ಮಕ್ಕಳಿಗೆ ಆದಷ್ಟು ಅವರನ್ನು ಅವರ ಟೈಮಲ್ಲಿ, ಅಂದರೆ ಅವ್ರ ವಯಸ್ಸಿಗೆ ಮೀರಿ ಅವರು ಕಲಿತಾ ಇರ್ತಾರೆ, ಅವ್ರನ್ನ ಅವರ ಪಾಡಿಗೆ ಬಿಡಿ. ಅವ್ರಿಗೆ ಓದಿಸೋ ಟೈಮಲ್ಲಿ ಸ್ವಲ್ಪ ಓದಿಸಿ. ಕೆಲವೊಂದು ಟಿಪ್ಸ್ಗಳು ಇವಾಗ ಒಂದು ಲೆಸನ್ ಆಗಿರುತ್ತೆ, ನೆಕ್ಸ್ಟ್ ಆ ಲೆಸನ್ ಬಗ್ಗೆ ನೀವು ಮನೆಯಲ್ಲಿ ಅವ್ರಿಗೆ ರಿವೈಸ್ ಮಾಡುವಂಥದ್ದು, ಇದನ್ನು ಮಾಡ್ತಾ ಇದ್ದರೆ ಮಕ್ಳಿಗೂ ಕೂಡ ಸ್ವಲ್ಪ ಈಸಿ ಆಗುತ್ತೆ. ಅರ್ಥ ಆಗದೆ ಇರುವಂಥದ್ದನ್ನು ನೀವು ಗೂಗಲಲ್ಲಿ ನೋ ಹುಡ್ಕೊಬೋದು ಅಥವಾ ಕ್ಲಾಸ್ ಟೀಚರ್ಸ್ನ ಕೇಳ್ಬೋದು. ಇದನ್ನೆಲ್ಲ ಮಾಡುವಂಥ ಆಪ್ಷನ್ಸ್ಗಳು ಸಾಕಷ್ಟು ಇದ್ದಾವೆ. ಸೊ ಇದು ಬಂದು ಒಂದು ಟಿಪ್ಸ್ ಆಗಿರುತ್ತೆ. ಸೊ ದಯವಿಟ್ಟು ನಾನು ಹೇಳುವಂಥದ್ದು, ಯಾವತ್ತೂ ಕೂಡ ಇನ್ನೊಬ್ಬರಿಗೆ ತಾರತಮ್ಯ, ಇನ್ನೊಬ್ಬರ ಜೊತೆ Compare ಮಾಡಬೇಡಿ, ತಾರತಮ್ಯ ಮಾಡಬೇಡಿ. ಹುಟ್ಟೋವಾಗ ಎಲ್ಲರೂ ಕೂಡ ಶ್ರೀಮಂತ ಆಗಿ ಹುಟ್ಟೋದಿಲ್ಲ. ಒಂದು ಹೇಳಿದಾರಲ್ವಾ, ಆ ಹುಟ್ಟುವಾಗ ಬಡವಾಗಿದ್ರು ಪರವಾಗಿಲ್ಲ, ಸಾಯುವಾಗ ಮಾತ್ರ ಶ್ರೀಮಂತ ಆಗಿ ಸಾಯ್ಬೇಕು ಅಂತ. ಅಂದ್ರೆ ಏನು ಅಂದ್ರೆ, ಆ, ಇದು ಕರೆಕ್ಟ್ ಗಾದೆನೋ ಅಂತ ಗೊತ್ತಿಲ್ಲ, ಆದ್ರೆ ಆ ಹುಟ್ಟುವಾಗ ಅವ್ನು ಬಡವಾಗಿದ್ರು ಪರವಾಗಿಲ್ಲ, ಸತ್ ಮೇಲೆ ಅವ್ನು ನಾಲ್ಕು ಜನ ಅವನ ಬಗ್ಗೆ ಹೇಳ್ಬೇಕು, ಓನ್ ಹೀಗಿದ್ದ, ಆ ಥರ ಇದ್ದ, ಅಂದ್ರೆ ನಾಲ್ಕು ಜನರಿಗೆ ಒಳ್ಳೇದ್ ಮಾಡಿದಾನೆ, ನಾಲ್ಕು ಜನರಿಗೆ ಆ ಓದ್ಸಿದಾನೆ, ನಾಲ್ಕು ಜನರಿಗೆ ಏನು ಈ ಥರ ಒಂದು ಒಳ್ಳೆ ಒಪಿನಿಯನ್ ಹೇಳಿದ್ರೆ ಅವ್ನು ಬಡವನಾಗಿದ್ರು ಪರವಾಗಿಲ್ಲ, ಅದ್ರಲ್ಲಿ ಅದಕ್ಕಿಂತ ಖುಷಿ ಪಡೋದು ಇನ್ನೊಂದಿಲ್ಲ ಅಲ್ವಾ. ಸೊ ಹಾಗಾಗಿ ಹೇಳುವಂಥದ್ದು, ಆ, ದಯವಿಟ್ಟು ಅಷ್ಟೇ, ಬಡವರಾಗಿರ್ಲಿ ಶ್ರೀಮಂತರಾಗಿರ್ಲಿ ಯಾವತ್ತೂ ಕೂಡ ಅಷ್ಟೇ, ನಾನ್ ಮೇಲೆ ನಾನ್ ಕೆಳಗೆ ಅಂತೆಲ್ಲ ಈಕ್ವಲ್ ಆಗಿ ಇರೋಣ ಅಂತ ಹೇಳ್ತೀನಿ. ಯಾವತ್ತೂ ಕೂಡ Compare ಮಾಡಬೇಡಿ. ಆಮೇಲೆ ಏನು ಹೇಳುವಂಥದ್ದು, ಕೀಳಾಗಿ ಮಾತಾಡಬೇಡಿ, ಕೀಳಾಗಿ ನೋಡಬೇಡಿ ಯಾರನ್ನೂ ಕೂಡ. ಎಲ್ಲರೂ ಕೂಡ ಈಕ್ವಲಿ, ಎಲ್ಲರೂ ಕೂಡ ಅಷ್ಟೇ. ಸೊ ಇಲ್ಲಿ ಏನೂ ಇಲ್ಲ. ಯಾವತ್ತು ಒಂದು ಹೇಳುವಂಥದ್ದು ಏನು ಅಂದರೆ, ಮನುಷ್ಯ ಯಾವತ್ತೂ ಶಾಶ್ವತ ಅಲ್ಲ. ಸೊ ಅದನ್ನು ನಾವು ಮೈಂಡಲ್ಲಿ ಇಟ್ಕೊಬೇಕು. ಇರುವಷ್ಟು ದಿನ ಖುಷಿಯಾಗಿ ಇರೋಣ ಅಂತ ಹೇಳ್ತಾ ಈ ಒಂದು ಚಿಕ್ಕ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ಹೊಸ ವಿಡಿಯೋ ಜೊತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಬಾಯ್.